ಹೀಗೆ ಇಲ್ಲಿಂದ ಹೋಗ್ತಿರುವಾಗ ಈ ಟೀ ಶಾಪ್ ನೋಡಿದೆ, ಏನೋ ಸ್ಪೆಷಲ್ ಅನಿಸ್ತು, ಬನ್ನಿ ನೋಡೋಣ.
ಒಂದು ಸ್ಪೆಷಾಲಿಟಿ ಏನಂದರೆ zero sugar and matka tea. ಇವರು ಶುಗರ್ ಬದಲು ಜಾಗರಿ ಯೂಸ್ ಮಾಡ್ತಾರೆ. ಹೈಜಿನಿಕ್ ಆಗಿ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಇಲ್ಲಿಂದು ಟೀ ಅಷ್ಟೇ ಸ್ಪೆಷಲ್ ಅಲ್ಲ, ವ್ಯಕ್ತಿ ಕೂಡ ಸ್ಪೆಷಲೇ. ಇವತ್ತು ಸ್ಟೋರಿ ಕೇಳಿ ಸೊ ನನಗೊಂದು ವ್ಲಾಗ್ ಮಾಡೋಣ ಅನಿಸ್ತು. ಬ್ರದರ್, ಸ್ಟಡೀಸ್ ಎಲ್ಲಿವರೆಗೆ ಮಾಡಿದ್ದೀರಾ ಮತ್ತು ಟೀ ಶಾಪ್ ಪ್ರಯಾಣ ಹೇಗೆ?
ಇದು ಆಕ್ಚುಲಿ ಮೂರು ಜನ ಫ್ರೆಂಡ್ಸ್ ಸ್ಟಾರ್ಟ್ ಮಾಡಿದ್ದು, ಕ್ಲಾಸ್ಮೇಟ್ಸು.
ಓಕೆ. ಹ್ಞೂ ಹ್ಞೂ
ಒಬ್ರು ಬಂದು MSW MSc B.Ed ಆಗಿದೆ, ನಂದು MA B.Ed ಆಗಿದೆ.
ಓಕೆ ಓಕೆ
ಇನ್ನೊಬ್ರು MA B.Ed ಆಗಿ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಆಫ್ಟರ್ನೂನ್ ಬಂದು ಜಾಯ್ನ್ ಆಗ್ತಾರೆ.
ಓಕೆ. ನಿಮ್ಮದು ಪ್ರಾಪರು?
ಪ್ರಾಪರ್ ಬಂದು ನಂದು ಮೈಸೂರು ಸರ್.
ಓಕೆ ಓಕೆ.
ಬ್ಯಾಂಗ್ಳೂರಿಗೆ B.Ed ಮಾಡ್ಲಿಕ್ಕೆ ಅಂತ ಬಂದಿದ್ದು.
ಹಾಂ ಹಾಂ.
ಈಗ ಗ್ರಾಜುಯೇಷನ್ ಎಲ್ಲ ಕಂಪ್ಲೀಟ್ ಆಗಿ
ಮತ್ತು ಹೇಗೆ ಇದು ನಿಮ್ಮ ತಲೆಯಲ್ಲಿ ಸ್ಟಾರ್ಟಪ್ ಇದು ಮಾಡಬೇಕು ಅಂತ ಹೇಳಿ ಬಂತು?
ಜನರಿಗೆ ಒಂದು ಹೆಲ್ದಿ ಕಾನ್ಸೆಪ್ಟ್ ಒಂದು ಅವಶ್ಯಕತೆ ಇತ್ತು.
ಓಕೆ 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 ಓಕೆ.
ಒಂದು ಮಾಡೋಣ, ಈ ಥರದ್ದು ಸ್ಟಾರ್ಟಪ್ ಮಾಡೋಣ ಅಂತ ಹೇಳಿ, ಅದು ಹೆಲ್ದಿನೇ ಪ್ರಿಫರ್ ಮಾಡೋಣ ಅಂತ ಹೇಳಿ ಎಲ್ಲ ಮಣ್ಣಿಂದು ಮತ್ತೆ ಏನಿದೆ ನ್ಯಾಚುರಲ್ ಐಟಮ್ಸು.
ಹಾಂ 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 ಹಾಂ.
ಸೊ ಅದನ್ನ ಗೌರ್ಮೆಂಟ್ ಎಕ್ಸಾಮ್ಸಿಗೆ ಟ್ರೈ ಮಾಡ್ತಾ ಇದ್ವಿ, ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪೇರ್ ಆಗ್ತಾ ಇದ್ವಿ.
ಡಿಫ್ರೆಂಟ್ ಆಗಿದೆ. ಓಕೆ.
ಅದ್ರ ನಡುವೆ ಇದೊಂದು ಎಕ್ಸ್ಪೀರಿಯನ್ಸಿಗೋಸ್ಕರ ಮಾಡಿದ್ದೀವಿ. ಸ್ಟಾರ್ಟಪ್ ಅಂತ ಮಾಡೋಣ ಅಂತ ಹೇಳಿ ಎಲ್ಲರೂ ಶೇರ್ ಮಾಡಿದ್ವಿ.
ನಿಮಗೆ ನೋಡ್ಬಿಟ್ಟು ಮೋಟಿವೇಶನ್ ಇದು ವಿಡಿಯೋ ಆಗತ್ತೆ ಅಂತ ಅನಿಸ್ತು, ಸೊ ಹಾಗಾಗಿ ತಗೊಳ್ತಾ ಇದ್ದೀನಿ.
ಒಂದ್ಸಲ ಟೇಸ್ಟ್ ಮಾಡಿ ಸರ್, ನೀವು ನಿಜವಾಗ್ಲೂ ಕಳೆದೋಗ್ತೀರಾ.
ಟೇಸ್ಟ್ ಮಾಡೋಣ. Okay okay okay.
ದೊಡ್ಡದು ಬೇಕು, ಚಿಕ್ಕದಾದ್ರೆ ಸ್ವಲ್ಪ ಸ್ಲೋ ಆಗುತ್ತಲ್ಲ.
ಬನ್ನಿ, ಇದರಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಇದೆ ನೋಡೋಣ. ಇದು ಪುದೀನ, ಮಿಂಟ್, ಟೀ ಪೌಡರ್, ಜಿಂಜರ್, ಇಲಾಚಿ. ಏನಿದು?
ಇದು ಜಿಂಜರ್,
ಜಿಂಜರ್,
ಇದು ಜಾಗರಿ.
ಜಾಗರಿ. ಇದು ಮಣ್ಣಿನ ಮಟ್ಟಿಗೆ ಆಗೋದ್ರಿಂದ ಬಹಳ ಟೇಸ್ಟ್ ಬರೋ ಆಗತ್ತೇನ ಅಲ್ವಾ?
ಹಾ ಹೌದು, ಮತ್ತೆ ಹೆಲ್ತಿ ಕೂಡ ತುಂಬಾ ಒಳ್ಳೇದಾಗುತ್ತೆ.
ಅದೇ. Okay okay.
ಇದು ಏಲಕ್ಕಿ.
ಏಲಕ್ಕಿ. ಓಕೆ.
ಇವಾಗ ತನಕ ನಾನು ಟೀ ಕುಡ್ದಿರ್ಲಿಲ್ಲ, ನೀವು ಮಾಡೋದು ನೋಡ್ಬಿಟ್ಟು ನಿಮ್ ಟೀ ಕುಡಿಬೇಕು ಅನ್ಸ್ತು.
Zero sugar, jaggery ಮಾತ್ರ.
Okay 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 okay. ಆ್ಯಕ್ಚುಲಾಗಿ ನಾವು ಬಂದಿರೋದು ಯೆಲ್ಲೋ ಫೀವರ್ ವ್ಯಾಕ್ಸಿನೇಷನ್ ತಗೊಳ್ಳಿಕ್ಕೆ.
ಹಾಗೆ ಇವ್ರ ಶಾಪ್ ನೋಡಿದೆ.
ಮಾರ್ನಿಂಗೇ ಬಂದಿದ್ದು ನಾವು ಹಾಸ್ಪಿಟ್ಲಿಗೆ. ಅವಾಗಲೇ ಬಂದಾಗ ಇಲ್ಲಿ ಫುಲ್ ಕ್ರೌಡ್ ಇತ್ತು, ಅವಾಗ ವಿಡಿಯೋ ತಗೊಳ್ಳೋಕ್ಕೆ ಆಗಿಲ್ಲ. ಸೊ ನಾವು ಟೈಮ್ 3:30 ಆಗ್ತಾಯಿದೆ. ಫುಲ್ಲಿ ಹೈಜಿನಿಕ್ ಆಗಿ ಮಾಡ್ತಿದ್ದಾರೆ. ಯಾರೆಲ್ಲ hygienic tea, matka tea, zero sugar ಬೇಕು ಅನ್ನೋರು ಇಲ್ಲಿ ಬಂದು ಒಂದ್ಸಲಿ ಟೇಸ್ಟ್ ಮಾಡ್ಬೋದು.
CV Raman government hospital, 80 feet road, Indiranagar.
Okay, ಯಾರೇ ಈ ಏರಿಯಾಗೆ ಬಂದರೆ ಒಂದ್ಸಲಿ ಇವ್ರದ್ದೊಂದು ಟೀ ಟೇಸ್ಟ್ ಮಾಡಿ ನೋಡಿ. ಚೆನ್ನಾಗಿಲ್ಲ ಅಂದರೆ ಬಂದು ನಾನು ಕಮೆಂಟ್ ಮಾಡ್ಬೋದು ನನ್ನ ವಿಡಿಯೋದಲ್ಲಿ.
100% ಗ್ಯಾರಂಟಿ ಕೊಡ್ತೀವಿ ಸರ್, ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ.
ಸೂಪರಾಗಿ ಮಾಡಿದ್ದಾರೆ. ನಾನು ಟೇಸ್ಟ್ ಮಾಡಿಲ್ಲ, ಟೇಸ್ಟ್ ಮಾಡಿಬಿಟ್ಟು ಹೇಳ್ತೇನೆ.
ಕ್ವಾಲಿಟಿಲಿ ಕಾಂಪ್ರೂನೇ ಆಗಲ್ಲ.
ಇವ್ರು ಮಾಡ್ತಿರೋದು ನೋಡಿದ್ರೇನೆ ತುಂಬ ಕುಡಿಬೇಕು, ಟೇಸ್ಟ್ ಮಾಡಬೇಕು ಅನಿಸ್ತು ನನಗೆ. ಬನ್ನಿ ಈಗ ಟೇಸ್ಟ್ ಮಾಡೋಣ. ಸೂಪರ್ ಆಗಿದೆ. ನಿಜವಾಗ್ಲೂ ಟೀ ಇಷ್ಟು ಚೆನ್ನಾಗಿರುತ್ತಂತ ಮುಂಚೆ ಗೊತ್ತಿರ್ತಿದ್ರೆ ನಾನು ಡೈಲಿ ಒಂದು ಕಪ್ ಆದರೂ ಟೀ ಕುಡಿತಿದ್ದೆ. ನಿಜವಾಗ್ಲೂ ಚೆನ್ನಾಗಿದೆ. ವಿಡಿಯೋ ಮಾಡ್ತಿದೀವಿ ಅಂತ ಹೇಳ್ತಾ ಇಲ್ಲ, ನಿಜವಾಗ್ಲೂ ಚೆನ್ನಾಗಿದೆ. ಪ್ರೈಸ್ ಓನ್ಲಿ 20 ರುಪೀಸ್ ಅಷ್ಟೇ, ವರ್ತ್ಫುಲ್ ಆಗಿದೆ. ಓನ್ಲಿ 20 ರುಪೀಸ್, ಬರೀ 20 ರೂಪಾಯಿ. ನಾನು ಇದು ಟೇಸ್ಟ್ ಮಾಡಿರೋದು ಫಸ್ಟ್ ಟೈಮ್, ಟೀ ಕುಡ್ದಿರೋದೇ ಫಸ್ಟ್ ಟೈಮು. ಭಾಳ ಚೆನ್ನಾಗಿತ್ತು. ನೀವೆಲ್ಲ ಬನ್ನಿ, ಟೇಸ್ಟ್ ಮಾಡಿ, ಸಪೋರ್ಟ್ ಮಾಡಿ ಇವರಿಗೆ.
ಇದು ಬಂದು.
Indiranagar 80 feet road, CV Raman hospital opposite, ಅದೇ ಕಾಂಪೌಂಡಿಗೆ ತಾಗಿನೇ ಬರ್ತದೆ ಎಂಟ್ರೆನ್ಸಲ್ಲಿ. ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಸಬ್ಸ್ಕ್ರೈಬ್ ಮಾಡಿ. Take care, bye buddy.